ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಜಯನಗರ ಕ್ಷೇತ್ರದ ಯುವ ಮುಖಂಡ ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ಮಾಜಿ ಶಾಸಕಿ ಸೌಮ್ಯರೆಡ್ಡಿರವರ ಕಟ್ಟ ಅಭಿಮಾನಿ, ಅವರ ಮಾರ್ಗದರ್ಶನದಂತೆ ನಡೆಯುವ ಯುವಕರ ಆಶಾಕಿರಣ ಸುನಾರ್ ಅವರು ರಂಜಾನ್ ಹಬ್ಬದಂದು ಸಾವಿರಾರು ಜನರಿಗೆ ರೇಷನ್ ಕಿಟ್ ನೀಡಿ ಮತ್ತು ಸಾವಿರಾರು ಜನರಿಗೆ ಭರ್ಜರಿ ಅನ್ನದಾನವನ್ನು ಮಾಡುವ ಮೂಲಕ ರಂಜಾನ್ ಹಬ್ಬದಂದು ಅರ್ಥಪೂರ್ಣವಾಗಿ ಆಚರಿಸಿದರು. ಸುನಾರ್ ಅವರು ಮಾತನಾಡಿ, ನಮಗೆ ಅಧಿಕಾರ ಶಾಶ್ವತವಲ್ಲ, ಅಧಿಕಾರ ಇಲ್ಲದಿದ್ದರೂ ಸಮಾಜ ಸೇವೆ ಮಾಡುತ್ತೇವೆ. ಅಧಿಕಾರ ಕೊಟ್ಟರೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುತ್ತೇವೆ. ನಮ್ಮ ಕುಟುಂಬ ಬಡವರಿಗೋಸ್ಕರ ಯಾವಾಗಲೂ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಇವತ್ತು ನಾವು ಬಂದ್ಬಿಟ್ಟು ನಮ್ಮ ರಂಜಾನ್ ತಿಂಗಳಲ್ಲಿ ಇವತ್ತು ನಾವು ಇಫ್ತಾರ್ ದಾವತ್ತು ಮಾಡ್ತಾ ಇದ್ದೀವಿ. ನೀವು ಕೇಳಿದ ಥರ ಪ್ರತಿಯೊಂದು ಹಬ್ಬಕ್ಕೆ ನಾವು ಒಂದು ಏನಾದರೂ ಒಂದು ಬಡವ್ರಿಗೋಸ್ಕರ, ಜನರಿಗೋಸ್ಕರ ಅಂತ ನಾವು ಒಂದು ಪ್ರೀತಿ ವಿಶ್ವಾಸ ಇರಬೇಕು, ಒಂದು ಮನುಷ್ಯತ್ವ ಇರಬೇಕು, ಒಂದೇ ತನ ಇರಬೇಕು ಅಂತ ನಾವು ಪ್ರತಿ ಪ್ರೋಗ್ರಾಮ್ ಮಾಡ್ತಾ ಇರ್ತೀವಿ. ಈಗ ರಂಜಾನ್ ತಿಂಗಳಲ್ಲಿ ನಾವು ಇತ್ತೀಚೆಗೆ ಎರಡು ದಿವಸ ಹಿಂದೆ ನಾವು ರಾಷನ್ ಕಿಟ್ ವಿತರಣೆ ಮಾಡಿದ್ವಿ. ಇವತ್ತು ನಾವು ಒಂದು ಇಫ್ತಾರ್ ದಾವತ್ತು ಡಿನ್ನರ್ ಮಾಡ್ಕೊಂಡಿದ್ದೀವಿ. ಇದೇ ಥರ ಹಲವಾರು ಬೆಳಗ್ಗೆ ಸೆಹರಿ ಎಷ್ಟೋ ಜನ ಬೆ ಹೊರಗಡೆಯಿಂದ ಬಂದು ಕೆಲಸ ಮಾಡೋಕ್ಕೆ ಬಂದಿರ್ತಾರೆ. ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಬೆಳಗ್ಗೆ ನಾವು ಮಾಡಿರ್ತೀವಿ. ಅದೇ ಥರ ಉಗಾದಿ ಹಬ್ಬಕ್ಕೆ ನಾವು ಒಂದು ಏನೇನು ಒಂದು ಸೀರೆ ಮತ್ತು ಅದಕ್ಕೆ ಎಲ್ಲ ನಾವು ವಸ್ತುಗಳು ಕೊಟ್ಟು ನಾವು ಎಲ್ಲ ಜನರಿಗೋಸ್ಕರ ಅಂತ ನಾವು ಮಾಡೋಕ್ಕೆ ಇಷ್ಟಪಡ್ತೀವಿ. ಸರ್, ಬಡವ್ರ ಬಗ್ಗೆ ಕಾಳಜಿ ಯಾಕೆ ಜಾಸ್ತಿ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ನಮ್ಮ ತಂದೆ ಅವರು ಬಡವರಿದ್ರು, ನಮ್ಮ ತಾತ ಎಲ್ಲರೂ ಬಡವರಿದ್ರು. ಕೆಲಸ ಮಾಡಿಕೊಂಡು ಹೊಲ ಗದ್ದೆದಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ಇದ್ದರು. ಅಲ್ಲಿಂದ ನಮ್ಮ ತಂದೆ ಬೆಂಗಳೂರಿಗೆ ಬಂದರು ಕೆಲಸ ಹುಡುಕೊಂಡು. ಅಲ್ಲಿಂದ ದೇವರು ಏನೋ ಅವರು ಒಳ್ಳೆತನ ನೋಡಿ, ಅವ್ರ ಮ ಒಳ್ಳೆ ಮನಸ್ಸು ನೋಡಿ ಅವ್ರಿಗೆ ಬೆಳೆಸ್ಕೊಂಡು ಹೋಗಿ ಫಸ್ಟು ಕೆಲಸದ ಬೇರೆ ಕಡೆ ಕೆಲಸ ಸೇರ್ಕೊಂಡಿದ್ರು, ಮತ್ತು ಸ್ವಂತ ಒಂದು ಅಂಗಡಿ ಹಾಕ್ಕೊಂಡ್ರು. ಅಲ್ಲಿಂದ ಬೆಳ್ಕೊಂಡು ಬರ್ತಾ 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 ಬಂದವ್ರೆ. ಆದರೂ ಏ ದೇವರು ಏನು ಹೇಳ್ತಾನಂತ ಹೇಳಿದ್ರೆ, ನೀನು ಹೆಂಗಿದ್ದೆ ಮುಂಚೆ, ನೀನು ಯಾವಾಗ್ಲೂ ನೀನು ಮರಿಬಾರ್ದು ಅಂತ. ಮತ್ತು ನಿನಗೆ ಒಂದು ದಿವಸ ನಿನಗೆ ಏನಾದರೂ ಒಂದು ಹಸು ಆಯ್ತಂತ ಹೇಳಿದ್ರೆ, ಆ ಹಸುದ ಕರು ಏನಿರುತ್ತೆ ನಿನಗೆ ಹೊಟ್ಟೆ ಅದರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಅದು ನೀನು ಬೇರೆಯವ್ರದ್ದು ಅರ್ಥ ಮಾಡ್ಕೋಬೇಕು ಅಂತ ಏನು ನಮ್ಮ ತಂದೆಯವ್ರು ನನಗೆ ಹೇಳ್ಕೊಟ್ಟಿದ್ದಾರೋ, ಅದೇ ಥರ ನಾವು ಇವತ್ತೂ ನಾವು ಏನು ಸಂಪಾದನೆ ಮಾಡ್ತೀವೋ ಅದರಲ್ಲಿ ಒಂದು ಬಡವ್ರಿಗೋಸ್ಕರ ಅಂತ ಒಂದು ಇಷ್ಟು ಪರ್ಸೆಂಟ್ ಅಂತ ಇಟ್ಬಿಟ್ಟು ನಾವು ಇವತ್ತೂ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.